ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ನಿಮ್ಮನ್ನು ಒಂದು ಫಾಲ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಮರ್ದಾಳ ನಿಯರ್ ಇರುವಂತಹ ಒಂದು ಕುಂಡಡ್ಕ ಫಾಲ್ಸ್ಗೆ. ಸೊ ಮರ್ದಾಳದಿಂದ ಒಂದು 200 ಮೀಟರ್ ಎದುರುಗಡೆ ಬಂದ್ರೆ ನಮಗೆ ಇಲ್ಲಿ ಕೊಣಾಜೆ ಹೋಗುವ ರೋಡಲ್ಲಿ ಸಿಗುತ್ತದೆ. ಇಲ್ಲಿ ಭ್ರಾಂತಿ ಕಟ್ಟೆ ಅಂತ ಬೋರ್ಡ್ ಹಾಕಿದ್ದಾರೆ. ಸೊ ಇಲ್ಲಿಂದ ನಾವು ಆ ಫಾಲ್ಸ್ಗೆ ಹೋಗ್ಬೋದು. ಸೊ ಇಲ್ಲಿಗೆ ಯಾರೆಲ್ಲ ಬರ್ಬೋದಂದ್ರೆ ಆಕ್ಚುಲಿ ಸುಬ್ರಹ್ಮಣ್ಯ ಅಥವಾ ಧರ್ಮಸ್ಥಳಕ್ಕೆ ಯಾರೆಲ್ಲ ವಿಸಿಟ್ ಮಾಡ್ತಾ ಇದ್ದೀರಾ ಅಂತವ್ರು ಈ ಫಾಲ್ಸ್ಗೆ ವಿಸಿಟ್ ಮಾಡಿ ಹೋಗ್ಬೋದು. ಸೊ ಇದೊಂದು ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಇರುತ್ತೆ. ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಕುಂಡಡ್ಕ ಫಾಲ್ಸ್ಗೆ ಹೋಗುವ ದಾರಿ ಅಂತ. ಸೊ ಇಲ್ಲಿಂದ ನಡ್ಕೊಂಡು ಹೋದ್ರೆ ಬೆಟರ್ ಅಂತ ಕಾಣುತ್ತೆ. ಸೊ ನೀವು ಇಲ್ಲಿಂದ ಗೇಟ್ ಹಾಕಿದ್ದಾರೆ, ಗೇಟಿಂದ ಸೈಡ್ ಇಂದ ಹೋಗ್ಲಿಕ್ಕೆ ಆಗುತ್ತೆ. ಸೊ ಗೇಟಿಗೆ ಲಾಕ್ ಹಾಕಿದ್ದಾರೆ, ಗೇಟಿಂದ ಸೈಡ್ ಇಂದ ಒಬ್ರು ಹೋಗುವಷ್ಟು ಸ್ಪೇಸ್ ಇದೆ. ತೋರಿಸ್ತೇನೆ ನಾನು ನಿಮಗೆ ಯಾವ ತರ ಇದೆ ಅಂತ. ಇಲ್ಲಿಂದ ಹೋಗ್ಬೋದು. ಗೈಸ್, ನನಗೆ ಎಕ್ಸಾಕ್ಟ್ ಆಗಿ ಕುಂಡಡ್ಕ ಫಾಲ್ಸ್ ಹತ್ರನೇ ಇದ್ದೇನೆ. ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು. ಅದಕ್ಕಿಂತ ಮೊದಲು ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ. ನಾವು ಫಾಲ್ಸ್ಗೆ ಎಂಟ್ರಿ ಆಗುವ ಮೊದಲು ಆ ಬೋರ್ಡ್ ಸಿಗ್ತದೆ. ಏನಂತ ಇದೆ ನೀವೇ ನೋಡಿ. ಸ್ನೇಹಿತರೆ, ಇಲ್ಲಿರುವ ಸೂಚನೆಯನ್ನು ಕಡ್ಡಾಯವಾಗಿ ಎಲ್ಲರೂ ಪಾಲಿಸಿ. ಹಾಗೆಯೇ ಈ ಫಾಲ್ಸ್ ನ ಎದುರುಗಡೆ ನಮಗೆ ನಾಗಬಣ್ಣ ಕಾಣಲಿಕ್ಕೆ ಸಿಗ್ತದೆ. ಈ ಫಾಲ್ಸ್ ನ ನೀರು ಇದರ ಸೈಡ್ ಇಂದಲೇ ಪಾಸ್ ಆಗಿ ಹೋಗುತ್ತೆ. ಸೊ ನಾವೀಗ ಹೋಗುವ ಫಾಲ್ಸ್ ಕಡೆಗೆ. ಸೊ ಯಾವ ತರ ಇದೆ ಅಂತ ನೋಡುವ.
ಹಾಗೇನೆ ಈ ಫಾಲ್ಸ್ ಇರುವಂತಹ ಜಾಗದ ಓನರ್ ಆಗಿರ್ತಕ್ಕಂತಹ ಶಿವಪ್ರಸಾದ್ ಕೈಕುರೆ ಅವರು ನಮ್ಮ ಜೊತೆ ಕೆಲವು ವಿಷಯಗಳನ್ನು ಹಂಚಿಕೊಳ್ತಾ ಇದ್ದಾರೆ.
ಆತ್ಮೀಯರೇ, ಈ ಒಂದು ಕುಂಡಡ್ಕ ಫಾಲ್ಸ್ ನಮ್ಮ ಒಂದು ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಇರುವ ಕಾರಣ ನಾವು ಈ ವಾಹನ ಸಂಚಾರವನ್ನು ನಿರ್ಬಂಧಿಸಿದ್ದೇವೆ. ಯಾಕೆಂದರೆ ನಮ್ಮ ಎಲ್ಲ ಕೃಷಿ ಚಟುವಟಿಕೆಯ ಜಾಗ ಇರುವುದರಿಂದ ಹಾಗೂ ಅಲ್ಲಿ ದೈವ ದೇವರ ಹಾಗೂ ನಾಗನ ಸಾನ್ನಿಧ್ಯ ಇರುವುದರಿಂದ ಅಲ್ಲಿಯ ಒಂದು ಸ್ವಚ್ಛತೆಯ ಇದಕ್ಕೆ ಬೇಕಾಗಿ ನಾವು ಒಂದು ವಾಹನಗಳ ಪ್ರವೇಶವನ್ನು ನಿರ್ಬಂಧ ಮಾಡಿದ್ದೇವೆ. ಈಗ ಬಹುಶಃ ಒಂದು 3 ವರ್ಷ ಹಿಂದೆ ಈ ಒಂದು ಫಾಲ್ಸ್ ಇದೆ ಅಂತ ಇಲ್ಲಿನ ಪರಿಸರದ ಜನರಿಗೆ ಗೊತ್ತಾಗಿ ಅದು ಗೂಗಲ್ ಮುಖಾಂತರ ಅದೆಲ್ಲ ಪರಿಚಯವಾಯಿತು. ಎಲ್ಲ ಯಾತ್ರಿಕರು ಇಲ್ಲಿ ಸುಬ್ರಹ್ಮಣ್ಯ ಬರುವವರು ಅಥವಾ ಧರ್ಮಸ್ಥಳ ಹೋಗುವವರು ಬಂದು ಈ ಪ್ರದೇಶವನ್ನು ವೀಕ್ಷಿಸಿ ಹೋಗ್ತಿದ್ದಾರೆ. ಆದರೆ ಕೆಲವೊಮ್ಮೆ ಬೇಸರವಾಗುವ ಸಂಗತಿ ಏನೆಂದರೆ, ಆ ಪರಿಸರದಲ್ಲಿ ನಾವು ನಾವೊಂದು ಬೋರ್ಡನ್ನು ಅಳವಡಿಸ್ತೇವೆ, ಇಲ್ಲಿ ಏನೆಲ್ಲ ಶಿಷ್ಟಾಚಾರವನ್ನು ಪಾಲಿಸಬೇಕು. ಯಾಕೆಂದರೆ ಅಲ್ಲಿ ನಾಗನ ಸಾನ್ನಿಧ್ಯ ಇದೆ, ಅಲ್ಲಿ ದೈವದ ಸಾನ್ನಿಧ್ಯ ಇದೆ. ಇದನ್ನು ಈ ಪರಿಸರವನ್ನು ಒಂದು ಸ್ವಚ್ಛ ರೀತಿಯಲ್ಲಿ ಕಾಪಾಡಿಕೊಂಡು ಬರುವಂಥ ಕೆಲಸ ಎಲ್ಲ ಅಲ್ಲಿ ಬರುವಂಥ ಎಲ್ಲ ಪ್ರೇಕ್ಷಕರಿಗೆ ಅವರ ಒಂದು ಕರ್ತವ್ಯ ಕೂಡ. ಆದರೂ ಕೂಡ ಈ 3 ವರ್ಷದ ಹಿಂದೆ ಕೂಡ ನಾವು ಆ ಒಂದು ಈ ಬೋರ್ಡನ್ನು ಅಳವಡಿಸಿ ಕೂಡ ಅಲ್ಲಿಗೆ ಮದ್ಯಪಾನ ಮಾಡಬಾರದು ಎಂಬ ಒಂದು ಇದನ್ನು ಬರೆದಿದ್ದೇವೆ ಆ ಬೋರ್ಡಲ್ಲಿ. ಆದರೂ ಕೂಡ ಅಲ್ಲಿ ಮದ್ಯಪಾನ ಮಾಡಿಕೊಂಡು ಅದು ಕೂಡ ನಾವು ಅವರನ್ನು ಸ್ವಲ್ಪ ಪ್ರಶ್ನಿಸಿದರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ನೀವು ಅಲ್ಲಿ ಟೈಮಿಂಗ್ಸ್ ಹಾಕಿ ಎಷ್ಟೊತ್ತಿಗೆ ಬರಬೇಕು ಬರಬಾರ್ದು ಎಂಬ ಟೈಮಿಂಗ್ಸ್ ಹಾಕಿ ಬೋರ್ಡ್ ಹಾಕಿ, ಆಮೇಲೆ ನಾವು ಅಲ್ಲಿ ಮರದ ಗೇಟನ್ನು ಹಾಕಿದರೆ ಅದನ್ನು ಕಿತ್ತಾಕಿ ಬಿಸಾಡಿ ಅವರ ವಾಹನದ ಮೂಲಕ ಅಲ್ಲಿಗೆ ಬರುವಂಥ ವ್ಯವಸ್ಥೆಯನ್ನೆಲ್ಲ ಮಾಡಿದ್ದಾರೆ. ಬಹುಶಃ ನಮಗೆ ಯಾರನ್ನು ನೋಡಬೇಡಿ ಅಂತ ಹೇಳುವಂತ ಇದಿಲ್ಲ, ಯಾಕೆಂದ್ರೆ ಅದು ಒಂದು ಪರಿಸರದಲ್ಲಿ ಸಿಗುವಂಥದ್ದು ಆ ಒಂದು ಫಾಲ್ಸ್, ಪರಿಸರದಲ್ಲಿ ಬರುವಂಥ ನೀರಿನ ವೀಕ್ಷಣೆ. ಅದಕ್ಕೆ ಯಾರು ನಾವು ತಡೆ ಒಡ್ಡುವುದಿಲ್ಲ, ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಆದ್ರೆ ಆ ಪರಿಸರದಲ್ಲಿ ನಾವೊಂದು ಅಲ್ಲಿ ಬೋರ್ಡಲ್ಲಿ ಅಳವಡಿಸಿದಂಥ ಏನೆಲ್ಲ ಒಂದು ಇದಿದೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಕೂಡ ಅಂತ ಒಂದು ಶಿಸ್ತು ಬೇಕು ನಮಗೆ, ಇಲ್ಲ ಇದು ಬಹಳ ಕಷ್ಟ. ಆ ಸ್ವಚ್ಛ ಪರಿಸರವನ್ನು ಕಾಪಾಡಿಕೊಂಡು ನಮ್ಮ ಜನರಿಗೆ ಅದು ನೋಡುವಂಥ ಒಂದು ಮನೋರಂಜನೆಯ ಒಂದು ಇದು ಸೈಟ್. ಆದ ಕಾರಣ ಬಂದು ನೋಡಿ ಆದಷ್ಟು ಎಲ್ಲರೊಟ್ಟಿಗೆ ಏನು ಗಲಾಟೆ ಮಾಡದೆ ಎಲ್ಲರೂ ಎಂಜಾಯ್ ಮಾಡಿ ಹೋಗ್ಬೇಕು ಅಷ್ಟೇ.
ನೈಟ್ ಬರ್ತಾರೆ?
ನೈಟಿಗೆ ಇಲ್ಲ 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 ನೈಟಿಗೆ.
ನೈಟ್ ಯಾರು ಇಲ್ಲ. ಸೊ ಮಾರ್ನಿಂಗ್ ಒಂದು ನಿಮ್ಮ ಪ್ರಕಾರ ಎಷ್ಟು ಗಂಟೆ ಬರಬೇಕು ಮಾರ್ನಿಂಗ್ ಇಂದ?
ಹಾಂ, ಮಾರ್ನಿಂಗ್ ಮಾರ್ನಿಂಗ್ ಬರ್ತಾರೆ, ಅವರಿಗೆ ರಜೆ ಇದ್ದಾಗ ಬರ್ತಾರೆ.
ಹಾಂ,
ನಾವು ಬರಬೇಡಿ ಅಂತ ಹೇಳೋದಿಲ್ಲ, ಹೇಳಲಿಕ್ಕೆ ಆಗುದಿಲ್ಲ ನಮಗೆ.
ಹಾಗೆಲ್ಲ ಟೈಮಿಂಗ್ಸ್ ನಿಮ್ಮ ಪ್ರಕಾರ ಒಂದು ಯಾವ ಟೈಮಿಗೆ ಬಂದರೆ ಒಳ್ಳೇದು?
ಅಲ್ಲ, 6 ಗಂಟೆ ಒಳಗೆ, ಅಂದರೆ ಸಂಜೆ 6 ಗಂಟೆ ಒಳಗೆ.
6 ಗಂಟೆ. ಹಾಂ,
ಯಾಕೆ ಹಿಂದೆ ಅಂದರೆ ಹಿಂದೆ ನಮಗೆ ಬೇರೆ ಊರಿಂದ ಎಲ್ಲ ಲೋಕಲ್ನವರೇ. ಲೋಕಲ್ ಅಂದರೆ ನಮ್ಮ ಗೊತ್ತುಂಟಲ್ಲ, ಮಂಗಳೂರು ಅಂದರೆ ನಮ್ಮ ಲೋಕಲಿ, BC road ಅಂದರೆ ಲೋಕಲಿ. ಅವರೆಲ್ಲ 6 ಗಂಟೆಗೆ ಈ ಕೇಸ್ ಬಿಯರ್ ಎಲ್ಲ ಇಟ್ಕೊಂಡು ನಮ್ಮ ಕಣ್ಣಾರೆ ನಾನು ನೋಡಿದ್ದೇನೆ. ಆದರೆ ನಾವು ಪ್ರಶ್ನೆ ಮಾಡಿದರೆ ಅಲ್ಲಿ ಗರಡೆ ಸಂದರ್ಭ. ಯಾಕೆ ನಮಗೆ ಅದು ಅಗತ್ಯ ಇಲ್ಲ ಗಲಾಟೆ ಮಾಡುವಂಥದ್ದು. ಯಾರು ಬಂದರೂ ಅದನ್ನು ಪ್ರಕೃತಿಯ ಇದು, ಅದನ್ನು ನೋಡಿಕೊಂಡು ಹೋಗ್ಲಿ, ನಮಗೇನು ಇದಿಲ್ಲ. ಯಾಕಂದ್ರೆ ನಾವು ಮಾಡಿದಂಥದ್ದಲ್ಲ, ಅದು ಪ್ರಕೃತಿಯಾಗಿ ಬಂದದ್ದು.
ಪ್ರಕೃತಿ.
ಅದೇ ಮೊದಲೇ ಅಂದ್ರೆ ನಮ್ಮ ಇದು ಕೋರೆ ನಡೀತಿತ್ತು, ಲೈಸೆನ್ಸ್ ಕೋರೆ, ರೈಲ್ವೆಗೆಲ್ಲ ಜಲ್ಲಿ ಹೋಗ್ತಿದ್ದ ಸಂದರ್ಭದಲ್ಲಿ ಅದು ತೆಗೆದು ತೆಗೆದು ಈಗ ಫಾಲ್ಸ್ ಅಲ್ಲಿ ನೀರಿನ ಮೇಲಿಂದ ಬರ್ತದೆ ಅಷ್ಟೇ.
ಫಾಲ್ಸಲ್ಲಿ ಮೀನು ಏನಾದರೂ ಬರ್ತದೆ?
ಫಾಲ್ಸ್ ಮೊದಲು ಬರ್ತಿತ್ತು, ಈಗ ಕಮ್ಮಿ.
ಹಾಂ ಹಾಂ,
ಹೌದು, ಬರ್ತಾರೆ, ಮೀನು ಹಿಡಿಲಿಕ್ಕೆಲ್ಲ ಬರ್ತಾರೆ.
ಧನ್ಯವಾದ.
ಆದರೂ ಕೂಡ ಫಾಲ್ಸ್ ಈಗ ಸಾಧಾರಣ ಒಂದು ಜನವರಿ ಆಗುವಾಗ ನೀರು ಸ್ಟಾಪ್ ಆಗುತ್ತೆ, ಮತ್ತೆ ಇಲ್ಲ. ಕೆಲವರಂದ್ರೆ ಟೂರಿಸ್ಟ್ನವರಿಗೆ ಅಂದರೆ ಅವರಿಗೆ ಗೊತ್ತಿರುವುದಿಲ್ಲ, ಅವರು ಫೆಬ್ರವರಿ ನಂತರ ಬರ್ತಾರೆ. ಅದಕ್ಕೆ ಇದು ಮಳೆಗಾಲ ಮುಂಚೆನೂ ಬರ್ತಾರೆ. ಯಾಕಂದ್ರೆ ಉತ್ತರ ಕನ್ನಡ ಅಲ್ಲೆಲ್ಲ ಈ ಸಲ ಬೇಗ ಮಳೆ ಬಂದಿದೆ. ಆ ಸಂದರ್ಭದಲ್ಲಿ ಈ ಸಲ ಕೂಡ ಅವರು ಬೇಗನೆ ಬಂದಿದ್ದಾರೆ, ಅಲ್ಲಿ ಫಾಲ್ಸ್ ನೀರು ಬೀಳ್ತದೆ ಅಂತ. ಹಾಗೆ ಅವ್ರಿಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಅಲ್ಲಿ ಮಳೆ ಇದ್ದ ಕಾರಣ ಇಲ್ಲಿ ಮಳೆ ಇರ್ಬೋದಂತ ಅವರ ಒಂದು ಅನಿಸಿಕೆ.
ಅಲ್ಲ, ಸೊ ನಾನು ಬರುವಾಗ ಸಹ ಒಬ್ರು ಟೂರಿಸ್ಟ್ ಸಿಕ್ಕಿದ್ರು, ಅವರು ಸಹ
ಹಾಗೆ ಅಲ್ಲ, ಟೂರಿಸ್ಟ್ ಇದ್ದಾರೆ ನಮ್ಮ ಹತ್ರ, ಒಂದು ಸೌಜನ್ಯದಲ್ಲಿ ಮಾತಾಡೋರು ಇದ್ದಾರೆ, ಎಷ್ಟೋ ಜನ ಇದ್ದಾರೆ. ಅವರು ಹೇಳಿದನ್ನು ಕೇಳ್ತಾರೆ. ಆದ್ರೆ ನಮ್ಮ ಊರಿನವರು ಎಲ್ಲದಕ್ಕೂ ನಮ್ಮ ಊರಿನವರೇ ಅಡ್ಡಗಾಲು. ಊರಿನವರು ನಮ್ಮ ಹತ್ರ ಮಾತಾಡೋದೇ ಬೇರೆ. ಅದೇ ಟೂರಿಸ್ಟ್ನವರು ಹಾಗೆಲ್ಲ ಸ್ವಲ್ಪ ಆದ್ರೂ ಅವ್ರ ಹತ್ರ ಇದು ವಿನಯ ಅಂತ ಇದೆ.
ಸ್ನೇಹಿತರೆ, ಈ ಫಾಲ್ಸ್ನ ಲೊಕೇಶನ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರುತ್ತೇನೆ. ಈ ಫಾಲ್ಸ್ಗೆ ಬರಬೇಕಾದ್ರೆ ಯಾವುದೇ ಎಂಟ್ರಿ ಫೀಸ್ ಇರುವುದಿಲ್ಲ. ಇಲ್ಲಿಗೆ ವೀಕ್ಷಣೆಗೆ ಬಂದವರು ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ.